ಹೆಸರು ಮತ್ತು ಪತ್ರಿಕಾ ಬಳಗದ ವತಿಯಿಂದ ಹೊಸದಾಗಿ ಬಂದಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳು ಪಮ್ಮಾರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಈ ಸನ್ಮಾನ ಸಮಾರಂಭವನ್ನು ಸ್ವೀಕರಿಸಬೇಕು.
ಇಲ್ಲ ಕೊಡು. ಪುಸ್ತಕ ಕೊಡ್ರಿ, ಹೋಗ್ಬಿಡ್ರಿ.
ಬರ್ರಿ ನೀವು.
ಏ, ಬರ್ತಾರೆ.
ನಿಂದ್ರಿ, ನಿಂದ್ರಿ, ಇಲ್ಲಿ.
ಏ ಬೇಡ, ಈಶ್ವರ ಗಡ್ಡಿ ಅಲೋ ಇಲ್ಲ. ಯಾಕಂದ್ರೆ ತಹಸೀಲ್ದಾರ್ ಅಂದ್ರೆ ದಪ್ಪ ಎತ್ತರ ಸಿಟ್ಟ ಮುಖ ಇರ್ತದಂತ ಭಾಳ ಅಂತೀವಿ ನಾವು. ಆದ್ರೆ ನಿಜವಾಗಿ ಇಂಥ ಸಣ್ಣ ವಯಸ್ಸಿನಾಗನು ದೊಡ್ಡ ಒಂದು ಸಾಧನೆ ಮಾಡಿ, ಅದು ನಮ್ಮಂಥ ಅತಿ ಹಿಂದುಳಿದ ಪ್ರದೇಶ ಸದ್ಯ ಇದೀವಿ, ಅಭಿವೃದ್ಧಿಯಲ್ಲಿ ಕುಂಠಿತ ಐತಿ. ನಿಮ್ಮಂಥ ಯುವಕ ಅಧಿಕಾರಿಗಳು ಬಂದ್ರೆ ನಮ್ಮ ತಾಲೂಕು ಅಭಿವೃದ್ಧಿ ಆಗುತ್ತೆ. ಇಲ್ಲಿ ಜನ ಭಾಳ ಶಾಂತ ಪ್ರಿಯ, ಸಿಟ್ಟು ಬಂದ್ರೆ ಅಲ್ಲ. ಆದ್ರೆ ಯಾವತ್ತೂ ಯಾವುದೂ ಕೋಮು ಗಲಭೆ ಆಗಿಲ್ಲ, ಯಾವುದೂ ಜಗಳಗಳಾಗಿಲ್ಲ, ಒಳ್ಳೆ ಐತಿ. ಅದಕ್ಕೆ ದಯವಿಟ್ಟು ನಾವು ತಹಸೀಲ್ದಾರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಸಿಬ್ಬಂದಿ ಕೊರತೆ ಐತಿ, ನಮಗೂ ಗುರ್ತೈತಿ. ಅದರಲ್ಲಿನೂ ಅಭಿವೃದ್ಧಿ ಕೆಲಸಗಳನ್ನ ತಾವು ಸ್ವಲ್ಪ ಇಲಾಖೆಗಳನ್ನ ಹೇಳಿ ಮಾಡಿಸ್ರಿ. ಒಂದು ಎರಡನೇದ್ದು, ತಹಸೀಲ್ದಾರ್ ಆಫೀಸ್ ಆಗಿಂದ ಉಳಿದ ಇಲಾಖೆಗಳು ಬರೋವಲ್ಲ. ಏನಾಗೈತೆ ಅಂದ್ರೆ ಎಲ್ಲರೂ ಬಂದು ನಿಮ್ಗೆ ಜಗಳ ಆಡ್ತಾರೆ. ಉಳಿದ ಎಲ್ಲ ಇಲಾಖೆ ಇದ್ದು ಅಂದ್ರೆ ನಿಮ್ಗೆ ಎಲ್ಲ ಬಲಗೈ ಇದ್ದಂಗೆ. ಅದಕ್ಕೆ ದಯವಿಟ್ಟು ಅದನ್ನ ಈಗಾಗಲೇ ನಾವು ಮನವಿನೂ ಕೊಟ್ಟು ಜಿಲ್ಲಾಧಿಕಾರಿಗಳ ತಕ್ಕ ಅದು ಆಗವಲ್ದು. ಶಾಸಕರಿಗೂ ಹೇಳಿದ್ವಿ, ಪಾಪ ಶಾಸಕರು ಪ್ರಯತ್ನ ಮಾಡಾಕತ್ತಾರ, ಅದ್ರ ಬಗ್ಗೆ ಇಲ್ಲ. ಅದಕ್ಕೆ ತಾವು ಒಂದಿಷ್ಟು ಏನಾರು ಮಾಡಿ ಎಲ್ಲ ಇಲಾಖೆಯನ್ನು ಇಲ್ಲೇ ತರಿಸಿದ್ರ, ಇಲ್ಲೇ ಇದ್ರ ಈ ತಾಲೂಕಿನ ಜನರಿಗೆ ಭಾಳ ಒಳ್ಳೇದಾಗತ್ತ ಅಂತ ಕಾರ್ಯ ಮಾಡ್ಬೇಕಂತಂದು ತಮಗೆ ಶುಭ ಹಾರೈಸಿ ಎರಡು ಮಾತು. ನಿಮಗೆ ದೇವರು ಆಯುರ ಆರೋಗ್ಯ ಆಯುಷ್ಯ ಚೆನ್ನಾಗಿ ಕೊಡ್ಲಂತ ಶುಭ.
ಈಗ ಇನ್ನುವರೆಗೂ ಇಲ್ಲಿ ಬಂದವರಿಗೆ ಹುನುಮ್ಕೋಗ್ರಿ, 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 ದಯವಿಟ್ಟು ಅದನ್ನು ತಪ್ಪಿಸ್ಬೇಕು. ಯಾಕಂದ್ರೆ ಇಲ್ಲಿ ಕೂಲಿಕಾರರು, ರೈತರು, ಬಡವರು, ಆಮೇಲೆ ನೇಕಾರರು ಭಾಳ ಸಮಸ್ಯೆ ಐತಿ. ಅದಕ್ಕೆ ವಿನಂತಿ ಏನಪ್ಪ ಅಂತಂದ್ರೆ, ಈಗ ಪರಿಸ್ಥಿತಿ ಆಫೀಸಿಂದು ಕೆಲವೊಂದು ಮತ್ತು ಶಾಸಕರಿಗೆ ಹೇಳಿ, ಶಾಸಕರ ಅದ್ರ ಬಗ್ಗೆ ಮೂಮೆಂಟ್ನಾಗ ಅದಾರ. ಈಗ ದೊಡ್ಡ ಬಿಲ್ಡಿಂಗ್ ಐತಿ ಅದು, ಸ್ವಲ್ಪ ಬೇರೆ ಬೇರೆ ಎಲ್ಲವೂ ಕೆಲವೊಂದು ಆಫೀಸಿನ ತೊಗೊಂಬಂದ್ಬಿಟ್ರೆ ಭಾಳ ಅನುಕೂಲ ಆಗುತ್ತೆ. ಮತ್ತು ಊರು ಶಾಂತ ಊರು. ಆಮೇಲೆ ಕೆಲವೊಂದು ಸಣ್ಣ ಪುಟ್ಟ ಇವು ಇರ್ತಾವು ಅಂತ ಮಾಡಿ. ಆಮೇಲೆ ಒಂದು ವಿಷಯ ಇಲ್ಲೇ ನಮ್ಮ ಪತ್ರಿಕಾ ಬಳಗದ ಟೈಪ್ ಒಂದು ಎರಡು ವಿಷಯ ನಾನು ಜಿಲ್ಲಾ ಉಪಾಧ್ಯಕ್ಷ ಇಲ್ಲಿ ಕೆಲವು ಮಂದಿ ಬಂದು, ಕೆಲವು ಮಂದಿ ಅನ್ನಕ ಒಂದಿಬ್ಬರು ಅಷ್ಟೇ.
ಬಂದು ಡಾಕ್ಯುಮೆಂಟ್ಸ್ ತೆಗಿಸ್ತಾರಂತೆ. ತೆಗಿಸಿ ಆರ್ಡರ್ ಕಾಪಿ ನೋಡ್ತಾರಂತೆ, ಅವ್ನು ಸ್ಕ್ಯಾನ್ ಮಾಡ್ಕೊಂತಾರೆ. ಮಾಡ್ಕೊಂಡ್ ಅವ್ರಿಗೆ ಏನು ಮಾಡ್ತಾರೆ ರೀ, ಬ್ಲ್ಯಾಕ್ ಮೇಲು ನಾನು ಮಾಡಿಸಿದ ಅಂತೇಳಿ ಅದನ್ನು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡಕತ್ಯಾರ. ದಯವಿಟ್ಟು ನಿಮ್ಮ ಸಿಬ್ಬಂದಿ ಒಂದು ಮೀಟಿಂಗ್ ಕರ್ರಿ, ಏನೇ ಏನಿದ್ರು ನಿಮ್ಮ ಮುಖಾಂತರ ಮಾಡ್ಸ್ರಿ.
ಹ್ಮ್
ಹಿಂಗಾಗಿ ಏನಾಗೈತೆ ಪರಿಸ್ಥಿತಿ ಈಗ ಇಲ್ಲಿ ಕೆಟ್ಟ ಹೋಗ್ಬಿಟ್ಟದ್ರಿ.
ಹ್ಮ್
ಹೀಗಾಗಿ ಈಗ ಇಲ್ಲಿದ್ದವ್ರು ಅಷ್ಟು ಉದ್ಯೋಗ ಮಾಡ್ಕೊಂತ, ಪತ್ರಕರ್ತರು ಮಾಡ್ಕೊಂತ ಇಲ್ಲಿ ಉದ್ಯೋಗ ಅಷ್ಟು ಉದ್ಯೋಗದಾರ ಅದಾವ ನಾವೆಲ್ಲ ಇಲ್ಲಿ.
ಕರೆಕ್ಟ್. ಹ್ಮ್
ಅದಕ್ಕೆ ದಯವಿಟ್ಟು ಅದನ್ನು ಒಂದು ಸ್ವಲ್ಪ ಇದು ಮಾಡಿರಿ. ಆಮೇಲೆ ಬಂದವರಿಗೆ ಸೀನಿಯರ್ ಸಿಟಿಜನ್ಸ್, ಇನ್ನು ನನಗೆ 73 ವಯಸ್ಸು, ಅವ್ರು ಸೀನಿಯರ್ ಸಿಟಿಜನ್ಸ್ ಬಂದವ್ರಿಗೆ ಏನು ಮಾಡಿರಿ, ಒಂದು ಸ್ವಲ್ಪ ಕುರ್ಚಿ ಹಾಕಿ ಕುಂದ್ಸೋ ವ್ಯವಸ್ಥೆ.
ಹ್ಮ್ ಕರೆಕ್ಟ್.
ಆಮೇಲೆ ಅಂಗವಿಕಲರಿಗೆ, ಅನಾಥರಿಗೆ, ವಿಧವೆಯರಿಗೆ ಸ್ವಲ್ಪ ಹೆಚ್ಚಿಗೆ ಗೌರವ ಕೊಟ್ಟು ಅವ್ರ ಕೆಲಸ 4 ದಿವಸ ಆಗೋ ಬದಲಿನ ಒಂದು ದಿವಸ 2 ದಿವಸ ಮುಗಿಸಿ ಕಳ್ಸೋಂಥ ವ್ಯವಸ್ಥೆ ಮಾಡಿಸ್ರಿ.
ಹ್ಮ್
ಆಮೇಲೆ ಸೋಲಾರ್ದು ದೊಡ್ಡ ಪ್ರಾಬ್ಲಮ್ ಇದೆ. ಅದಕ್ಕೆ ದಯವಿಟ್ಟು ಅವ್ನು ಸ್ವಲ್ಪ ನೀವೆಲ್ಲ ನಿಮ್ಮ ಸಿಬ್ಬಂದಿ ಮೀಟಿಂಗ್ ಕರೆದು ಏನೇನು ಸಮಸ್ಯೆ ಅನ್ನೋದು ಅನ್ನೋದ್ರ ಬಗ್ಗೆ ಹೇಳ್ಬೇಕು. ಆಮೇಲೆ ಸರಿಯಾಗಿ ಕೆಲವು ಮಂದಿ ಕೆಲಸ ಮಾಡಿದ್ರೆ ಕೆಲಸನೂ ಮಾಡ್ತಾರೆ.
ಹ್ಮ್
ಅದಕ್ಕೆ ನಿಮ್ಮ ನೋಡಕತ್ತಿದ್ರೆ ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿತಾವ ಅಂತ ಅನಿಸುತ್ತೆ. ಯಾಕಂದ್ರೆ ನೀವು ಆ್ಯಕ್ಟಿವ್ ಅದ್ರಿ. ಅದಕ್ಕೆ ಇಂಥ ಒಂದು ಆದಷ್ಟು ನಿಮ್ಮ ಸಿಬ್ಬಂದಿರ ಕರೆದು ಈ ಇಲ್ಲಿಗಲ್ ಆ್ಯಕ್ಟಿವಿಟೀಸಿಗೆ ಅದಕ್ಕೊಂದು ಗೆರೆ ಕೊಡ್ಬೋದು
ಇದನ್ನ ಮಾಡ್ತೇನೆ ಸರ್.
ಮಾಡಿ ಸರ್ ಪ್ಲೀಸ್.
ಆಮೇಲೆ ಇಳಕಲ್ ಹೊಸದಿರ್ಬೋದು, ಬಟ್ ಬಾಗಲಕೋಟೆ ಹಳೇದು. 2.5 ವರ್ಷ ಬಾಗಲಕೋಟದ ಮಾಡಿದ್ದೀನಿ, ಸಿಟಿಯಲ್ಲಿ ಮಾಡಿದ್ದೀನಿ ರೀ.
ಹೌದು.
ಸೊ ಅಲ್ಲಿ ಏನು ಇಶ್ಯೂಸ್ ಇದ್ದು ಎಲ್ಲ ಅಟೆಂಡ್ ಮಾಡಿ ಬಂದಿದ್ದೀನಿ. ಈಗ ಒಂದು 4 ಹೇಳಿದ್ದೀರಿ, ಇಮಿಡಿಯೇಟ್ಲಿ ನಾನು ಇದನ್ನ ಅಟೆಂಡ್ ಮಾಡಿಸ್ತೀನಿ.
ಹ್ಞೂ ಹ್ಞೂ
ಇವು ಸಣ್ಣ ಪುಟ್ಟ ಇದಾವೆ ಅಟೆಂಡ್ ಮಾಡಿಸೋದು, ಡೆಫಿನೆಟ್ಲಿ ನಾನು ಅಟೆಂಡ್ ಮಾಡ್ತೀನಿ.
ಹ್ಞೂ ಈ ತಹಸೀಲ್ದಾರ್ ಆಫೀಸ್ನಾಗ ಮೀಟಿಂಗ್ ಒಳ್ಳೆ ಬರ್ತದೆ.
ಒಂದು ನನ್ನ ಕಡೆಯಿಂದ ಕೋರಿಕೆ ಏನಪ್ಪಾ ಅಂತಂದ್ರೆ, ಏನೇ ಇದ್ರೂ ಕೂಡ ಫಸ್ಟ್ ನನಗೆ ಹೇಳಿ, ಫಸ್ಟ್ ನನಗೆ ಹೇಳ್ರಿ, ಇದು ಹಿಂಗೆ ಒಂದಿದೆ ಅಂತ ಹೇಳ್ಬಿಟ್ಟು
ಹಾಂ ಹಾಂ ಎಸ್ ಎಸ್.
ಹೌದು.
ನನ್ನ ಗಮನಕ್ಕೆ ತೊಗೊಂಬನ್ನಿ, ನನಗೆ ಸ್ವಲ್ಪ ಟೈಮ್ ಕೊಡಿ.
ಹ್ಞೂ
ಡಿಪೆಂಡಿಂಗ್ ಆನ್ the issues, ಏನೋ ದೊಡ್ಡದು ಸಮಸ್ಯೆ ಇದ್ರೆ ಒಂದು 10 ದಿನ 15 ದಿನನೋ, ಚಿಕ್ಕ ಪುಟ್ಟದಿದ್ರೆ ಒಂದ್ 2 ದಿನ ಕೊಟ್ಟು, ಇನ್ ಕೇಸ್ ನಾನು ಅಟೆಂಡ್ ಮಾಡಿಲ್ಲ ಅಂತಂದ್ರೆ then you can report it.
ಇಲ್ಲ. ಹ್ಞೂ ಇಲ್ಲ.
ನಮ್ಗೆ ಸ್ವಲ್ಪ ಮುಂಚಿತವಾಗಿ ತಿಳಿಸ್ರಿ, ನಿಮ್ಮ ಸಹಕಾರ ನಮ್ಗೆ ಭಾಳ ಇಂಪಾರ್ಟೆಂಟ್.